ಕೃಷ್ಣ ಸರ್, ಈಗ ಸರ್ ಹೇಳಿದ ಒಂದು ಪಾಯಿಂಟ್, ಗೌಪ್ಯತೆಯನ್ನೇ ಲೀಗಲೈಸ್ ಮಾಡುವ. ಈ ಹಿಂದೆ ನೀವೇ ಹೇಳ್ತಿದ್ದಂಗೆ, ಸಿಂಹ ಸರ್ ಹೇಳ್ತಿದ್ದಂಗೆ, ಹತ್ತು ಹದ್ ಹದಿನೈದು ವರ್ಷಗಳ ಹಿಂದೆ ಹೇಗೋ ಎಲ್ಲಿಂದನೋ ಹಣ ಬರ್ತಾ ಇತ್ತು, ಆದರೆ ಅದಕ್ಕೆ ಆಧಾರವೇ ಇಲ್ಲ. ಈಗ ನೋಡಿ, ಯಾವುದೊಂದು ಮೆಡಿಕಲ್ ಕಂಪನಿ ಅಂತ ಅಂದ್ಕೊಂಡ್ರು ಕೂಡ ಅವರು ಎಲೆಕ್ಟ್ರಲ್ ಬಾಂಡ್ ಅಕ್ರಮ ಆಗಿರುತ್ತೆ, ಅಲ್ಲಿ ರೇಡ್ ಆಗಿರುತ್ತೆ, ಅವರು ಎಲೆಕ್ಟ್ರಲ್ ಬಾಂಡನ್ನು ಖರೀದಿ ಮಾಡ್ತಾರೆ, that black will become white. ಅಥವಾ ಹೆದರಿಸಿ ಬೆದರಿಸಿ ಫಂಡನ್ನು ಕಲೆಕ್ಟ್ ಮಾಡುವಂಥ process which is not legal ಆಗೋದಿಲ್ಲ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮೊಟ್ಟ ಮೊದಲು ಇಲ್ಲಿ ಚಿನ್ನ ಅವರು ಹೇಳಿದ್ದಕ್ಕೂ ಕೂಡ ಆಮೇಲೆ ಸಿಂಹ ಅವ್ರದ್ದಕ್ಕೂ ನಾನು ಹೇಳ್ತೀನಿ. ನಮ್ಮ ದೇಶದಲ್ಲಿ ಈ ಚುನಾವಣೆ ಅಂತ ಬಂದಾಗ ಒಬ್ಬರನ್ನ ಮಾತ್ರ ನಾವು ಜ್ಞಾಪಿಸ್ಕೋಬೇಕು, ಒಬ್ಬರು ಟಿ ಎನ್ ಶೇಷನ್. ಅವರು ಆ chief election commissioner six years ಆಗಿದ್ದರಿಂದನೇ ನಮ್ಮಲ್ಲಿ ಆ ಒಂದು ಎಲೆಕ್ಷನ್ ಅನ್ನೋಕ್ಕೆ ಒಂದು ರೀತಿ ನೀತಿ ಭೀತಿ ಅನ್ನೋದು ಬಂತು, ಇಲ್ಲಾಂದರೆ ಬರ್ತಿರಲಿಲ್ಲ. ಇವಾಗ ತಾನೇ ಹೇಳುದು, ಯಾರೇ ಏನೇ ಪಾರ್ಟಿ ಫಂಡ್ಸ್ ಕೊಡ್ತಾರೆ ಎಲ್ಲ ಸಿ ಇ ಸಿಗೆ ಫಸ್ಟ್ ಪೂಲ್ ಆಗಲಿ, ಅದರಿಂದ ಆಮೇಲೆ ವಿತರಣೆ ಮಾಡೋಣ, depending upon the polling at the ಅಂತ. ಮೊಟ್ಟ ಮೊದಲು ಇದು ತಿಳ್ಕೊಬೇಕು. ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದೇನೋ, it is unconstitutional ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಇಲ್ಲಿ ಒಂದು ಫೈನಾನ್ಸ್ ಆ್ಯಕ್ಟಲ್ಲೇ ಬಿಲ್ ಪಾಸ್ ಮಾಡಿದ್ದಾರೆ, ಅದರ ಪ್ರಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಫಂಡ್ಗೆ ಹೋಗಿದೆ, ಯಾರು ಕಟ್ಟಿದ್ದಾರೆ ಅನ್ನೋದೆಲ್ಲ ಫುಲ್ ಡೀಟೇಲ್ ಇದ್ದೇ ಇರುತ್ತೆ. ಇವತ್ತು ದಿವ್ಯಾ ಆಗಲಿ ಕೃಷ್ಣ ಆಗಲಿ ಒಂದು ಬ್ಯಾಂಕಲ್ಲಿ ಇಪ್ಪತ್ತು ರೂಪಾಯಿ ಹಣ ಕಟ್ಟಬೇಕು ಅಂದರೆ, ಒಂದು ಚಲಾನ್ ಭರ್ತಿ ಮಾಡಬೇಕು ಅಂದರೆ ನಿಮ್ಮ ಹೆಸರು, ನಿಮ್ಮ mobile number, Aadhaar number, PAN number ಎಲ್ಲ ಕೇಳ್ತಾರೆ. ಹಾಗಾಗಿ ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಷ್ಟು ಡೀಟೇಲ್ ಸಿಕ್ಕೇ ಸಿಗತ್ತೆ, ಇದರಲ್ಲಿ ಟ್ರಾನ್ಸ್ಪರೆನ್ಸಿ ಇದೆ.
ಆದರೂ ಯಾಕೆ ಎಸ್ ಬಿ I ಸಮಯ ತಗೊಳ್ತಾ ಇದೆ?
ಇಲ್ಲ, ಇದನ್ನು ಇಲ್ಲ, ಇದು ನೋಡಿ ಇವಾಗ ಸುಪ್ರೀಂ ಕೋರ್ಟ್ ಫಸ್ಟ್ ಒಂದು ಬ್ರೇಕ್ ಹಾಕಿದ್ದಾರೆ, ಇದು ತಪ್ಪು ಅಂತ ಬಿಟ್ಟು ಇವಾಗ ನೆಕ್ಸ್ಟ್ ಹೇಳ್ತಾರೆ ಓಕೆ ಇದು ನಾವು ಆಗಬಹುದು. ನೆಕ್ಸ್ಟ್ ಏನಪ್ಪ ಅಂದರೆ ಟ್ರಾನ್ಸ್ಪರೆನ್ಸಿ ಇರಲಿ, ಡೀಟೇಲ್ಸ್ ಕೇಳಿದ್ರೆ ಕೊಡಬೇಕು ಅಂತ ಬಂದೇ ಬರತ್ತದು.
ಹ್ಮ್ ಹ್ಮ್
ಇವಾಗ ಸುಮಾರು ಮೂವತ್ತು ನಲವತ್ತು ವರ್ಷದಿಂದಾನು ಯಾರ್ಯಾರು ಎಲೆಕ್ಷನ್ ನಿಂತ್ಕೊಂಡ್ರು ಫಸ್ಟು ಅವರು ಚುನಾವಣೆಗೆ ಮುಂಚೆ ಮ್ಯಾನಿಫೆಸ್ಟೋ ಹೇಳೋದೇನೋ, ಸ್ವಿಸ್ ಬ್ಯಾಂಕಿಂದ ಹಣ ಎಲ್ಲ ತಂದುಬಿಡ್ತೀವಿ ಅಂತ ಹೇಳ್ಬಿಟ್ಟು ಆ ಥರ ಬುರುಡೆ ಹೊಡೆದು ಹೊಡೆದು ಜನಗಳಿಗೆ ಯಾವ ಪಾರ್ಟಿನೇ ಇರಲಿ, ಬಿ ಜೆ ಪಿನೇ ಇರಲಿ, ಕಾಂಗ್ರೆಸ್ನೇ ಇರಲಿ, ಜೆ ಡಿ ಎಸ್ ಇರಲಿ, ಯಾರೇ ಇರಲಿ, ಇಲ್ಲಿ ತನಕ ಸ್ವಿಸ್ ಬ್ಯಾಂಕ್ ಹಣ ಇಲ್ಲಿ ತನಕ ಬರಲೂ ಇಲ್ಲ, ಅದೇನೂ ಆಗಲೂ ಇಲ್ಲ. ಇವಾಗ ನೀವು ಹೇಳೋಕ್ಕೆ ಪ್ರಶ್ನೆ, ಯಾವುದೋ ಒಂದು ಮೆಡಿಕಲ್ ಕಂಪನಿ, ಇವಾಗ ನಮ್ಮಲ್ಲೇ ಗೊತ್ತು, ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಯೂನಿಯನ್ ಕಾರ್ಬೈಡ್ ಅಂತ ಒಂದು ಕಂಪನಿ ಇತ್ತು. ಅದೇನು ಬರ್ತಾ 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 ಕೇಸನ್ನೇ ಮುಚ್ಚಿಬಿಟ್ರು, ಯಾವ ಕೋರ್ಟು ಮಾತಾಡಲಿಲ್ಲ, ಎಲ್ಲ ರಾಜಕೀಯದವರೇ ಅದನ್ನು ಕ್ಲೋಸ್ ಮಾಡಿಸ್ಬಿಟ್ರು, ಅಲ್ಲಿರೋದನ್ನು ಅಮೇರಿಕಾ ವಾಪಸ್ಸು ಕಳಿಸ್ಬಿಟ್ರು. ಎಷ್ಟು ಜನ ಸತ್ರು, ಎಷ್ಟು ಜನಕ್ಕೆ ನಷ್ಟ ಆಯಿತು. ಹೇಗೆ ಒಂದು ಹಿರೋಶಿಮಾ ನಾಗಸಾಕಿಗೆ ಒಂದು ಜಾಗ ಖಾಲಿ ಆಯಿತು, ಆ ಯೂನಿಯನ್ ಕಾರ್ಬೈಡಲ್ಲೂ ಆ ಜಾಗ ಒಂದು ಅದೇ ಥರ ಒಂದು ಒದೆ ಬಿತ್ತು ಅದು. ಸೊ ಖಂಡಿತ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಏನಪ್ಪ ಅಂದರೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ. ನಮ್ಮಲ್ಲಿ ಯಾವನಾದರೂ ಏನಾದ್ರು ಒಂದು ಸಿಗಾಕೊಳ್ತೀನಿ ಅಂತ ಒಂದು ಆಪತ್ತು ಬಂದಾಗ ಒಂದು ರಾಜಕೀಯ ಪಾರ್ಟಿಗೆ ಸೇರ್ಕೊಂಡ್ಬಿಡ್ತಾನೆ ಫಸ್ಟು.
ಹ್ಮ್
ನಮ್ಮಲ್ಲಿ ಇವಾಗಲೇ ನೀವೇ ನೋಡ್ಬೋದು, ಒಂದಿಬ್ರು ಮೂರು ದೇಶ ತಪ್ಪಿಸ್ಕೊಂಡು ಇವಾಗ ಲಂಡನ್ನಲ್ಲಿ ಅಲ್ಲಿ ಇಲ್ಲೆಲ್ಲ ಓದ್ಕೊಂಡಿರ್ಬೋದು. ಅವರು ಕೂಡ ನಮ್ಮಲ್ಲೇ ಎಂ ಪಿಗಳು ಅವರು ಇವರು ಆದವರೇ. ಅವರೇ ಸಾಕಷ್ಟು ಜನ ಇವಾಗ ಎಕ್ಸಾಂಪಲು ಸಹಾರ ಅದು ಇದು ಮ್ಯಾಚ್ ಅಂತ ಫೈನಾನ್ಸ್ ಮಾಡಿದವರೇ ಅವರುಗಳು ಕೂಡ.
ಹ್ಞೂ
ಸೊ ಜಾರ್ ಕೋ ಬೇಕು ಅಂತ ಹೇಳಿದ್ರೆ ಫಸ್ಟು ರಾಜಕೀಯ ಪಕ್ಷಕ್ಕೆ ಸೇರ್ಕೊಳ್ತಾರೆ.
ಓಕೆ ಓಕೆ ರೈಟ್, ಗೊತ್ತಾಯ್ತು.
ಅದು ಆಪದ್ ಬಾಂಧವ ಅನಾಥ ರಕ್ಷಕ ಅಂತ ಹಿಂದಿಂದ ಬಂದಿದೆ. ಇನ್ಮುಂದಕ್ಕೆ ಬದಲಾವಣೆ ಆಗ್ಬೋದು. ಯಾವುದೇ ಒಂದು ಸುಧಾರಣೆ ಬಂ ತಂದು ಅಂತ ಹೇಳಿದ್ರೆ ಒಂದೊಂದಾಗಿ ಪಾರದರ್ಶಕತೆ ಬರುತ್ತೆ. ಇದು ಒಂದು ಬಿಗಿನಿಂಗ್. ಇದು ನಾವು ಯಾವುದೇ ಒಂದು ಲೀಗಲ್ ಆಗಿ ಹಣ ಬಂದಿರೋದನ್ನು if you don't encourage ಅಂದರೆ ಕಳ್ಳತನದಲ್ಲಿ ಬೇರೆ ಬೇರೆ ಥರ ಹಣ ತಂದು ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದು ಇವಾಗ ನೋಡಿ ನಮ್ಮಲ್ಲಿ ಟೂರಿಸಮ್ಗೆ ಅಂತ ಡೆವಲಪ್ ಮಾಡಬೇಕಾಗಿದ್ದು ಕಾಶ್ಮೀರ ಏನಂತ ಬರೀ ಟೆರರಿಸಮ್ಗೆ ಹೋಯ್ತದಷ್ಟೆ.
ಹ್ಞೂ ಗೊತ್ತಾಯ್ತು. ಹ್ಞೂ
ಆ ಥರ ಆಗೋದು ಬೇಡ. ಇಂಥದಕ್ಕೆ ಒಳ್ಳೆ ರೀತಿಯಲ್ಲಿ ಆಗಲಿ. ಸುಪ್ರೀಂ ಕೋರ್ಟ್ಗೂ ಕೂಡ ಅವ್ರಿಗೂ ಒಂದು ಮಾಹಿತಿ ಬರುತ್ತೆ. ಕರೆಕ್ಟು, ಯಾವುದೇ ಮೆಡಿಕಲ್ ಕಂಪನಿನೇ ಇರ್ಬೋದು, ಯಾವುದೇ ಕಂಪನಿ ಇರ್ಬೋದು, ಅವ್ರು ಏನಾದ್ರು ರಾಂಗ್ ಮೆಡಿಸಿನ್ ಆದಾಗ ಜೀವದ ಜೊತೆ ಆಟ ಆಡ್ತಾರೆ.
ಅಲ್ಲ, ಇದು ಹೌದು, ಇದು ಜನರ ಜೀವದ ಜೊತೆ ಆಟ ಆಡ್ದಂಗಲ್ವ? ಹಾಂ
ನಾ ಇವಾಗ ನೀವು ಕೇಳೋ ಪ್ರಶ್ನೆಗೆ ನಾನು ಒಂದು ನನಗೆ ನೀವು ಸೆಕೆಂಡ್ ಮಾಡ್ತೀನಿ. ಇವಾಗ ಎರಡು ವರ್ಷದ ಹಿಂದೆ ಕರೋನಾ ಬಂತು.
ಹ್ಞೂ
ಕರೋನಾ ಬಂದಾಗ ಓ ಟಾಟಾ ತೌಸಂಡ್ ಕ್ರೋರ್ಸ್ ಕೊಟ್ಟರು, ಇನ್ಫೋಸಿಸ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಕೊಟ್ಟರು, ಅಜೀಂ ಪ್ರೇಮ್ಜಿ ಇಷ್ಟು, ಪ್ರತಿಯೊಂದು ನ್ಯೂಸ್ ಪೇಪರಲ್ಲಿ ಹಾಕ್ತಾ ಇದ್ರಾ?
ಹ್ಞೂ ಹೌದು.
ಅದೇ ಥರ ಇದನ್ನು ಯಾಕೆ ಹಾಕಬಾರ್ದು?
ಓಕೆ, ಗಾಟ್ it. ಹ್ಞೂ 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 ಹ್ಞೂ
ಹಾಗೆ ಆಮೇಲೆ ಎರಡನೇದು, ಆ ಮೆಡಿಸಿನ್ ಆಗಲಿ ಅದಾಗಲಿ ಇದಾಗಲಿ ವಾಯಿಲ್ಸ್ ಆಗಲಿ ಇದೆಲ್ಲ ಆಗಲಿ ಪ್ರತಿಯೊಂದಕ್ಕೂ ಬ್ಲ್ಯಾಕ್ ಆ್ಯಂಡ್ ವೈಟು ಎಲ್ಲ ಇದೆ. ಎಷ್ಟು ದೇಶಕ್ಕೆ ಕೊಟ್ಟಿದ್ದೀವಿ ಅನ್ನೋದನ್ನು ಹೇಳಿದ್ರು ಇಲ್ಲಿ.
ಹ್ಞೂ ಹ್ಞೂ
ಅದೇ ಥರ ಟ್ರಾನ್ಸ್ಪರೆನ್ಸಿ ಬರಲಿ. ಇಪ್ಪತ್ತು ಸಾವಿರ ಕೋಟಿ ಏನೋ ನಮ್ಮ ಚಿನ್ನ ಅವ್ರು ಹೇಳ್ದಂಗೆ ಐವತ್ತೈದು ಸಾವಿರ ರೂಪಾಯಿ ಕೋಟಿ ಖರ್ಚಂತಲ್ಲ, ಇನ್ನೂ ಜಾಸ್ತಿನೇ ಜನಗಳು ಕೊಟ್ಟರು ಕೊಡ್ಬೋದು.
ಹ್ಞೂ
ಓ ಆ ಥರ.
ರೈಟ್, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಶ್ರೀನಿವಾಸ್ ಸರ್, ನೀವು ತಿಳಿಸ್ಕೊಡ್ಬೇಕು, ಚುನಾವಣಾ ಬಾಂಡ್ ಅಂದರೆ it is like a promissory note. ಬಜೆಟಲ್ಲೇ ಇದನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪ್ರಸ್ತಾಪ ಮಾಡ್ತಾರೆ, which is legal. Legal ಆಗಿ ಹಣ ಎಷ್ಟು ಬರುತ್ತೆ ಅಂತ. ಅಫ್ಕೋರ್ಸ್ ಇಲ್ಲಿ ಅದಕ್ಕೆ ಮಾಲೀಕ ಯಾರು, ಪಾವತಿದಾರರು ಯಾರು, ಅದರ ಬಗ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಹೇಳಿದ್ರು ಬರುವಂಥ ಹಣ ಲೀಗಲೇ ಬರುತ್ತೆ ಅನ್ನುವಂಥ ಕ್ಲಾರಿಟಿ ನಮಗೆ ಚುನಾವಣಾ ಬಾಂಡ್ ಮೂಲಕ ಗೊತ್ತಾಗ್ತಾ ಇದೆ. ಆದರೆ ಇದೆಲ್ಲವನ್ನ ವಾದ ಪ್ರತಿವಾದವನ್ನು ಆಲಿಸಿದಂತಹ ಸುಪ್ರೀಂ ಕೋರ್ಟ್, ಎಸ್ ನಿಮ್ಮ ಹತ್ರ ಡೇಟಾ ಇದೆಯಲ್ಲ ಅದನ್ನು ಕೊಡಿ ಅಂದರೆ ಎಸ್ ಬಿ ಐ ಯಾಕೆ ಸಮಯ ತಗೊಳ್ತಾ ಇದೆ?
ಒಂದು ಒಂದು ಜೋಕ್ ಓಡಾಡ್ತಾ ಇದೆ.
ಹಾಂ
ಸುಪ್ರೀಂ ಕೋರ್ಟೇ ನಾಲ್ಕೈದು ಸಲ ಕೇಳ್ಬೇಕಾಗತ್ತೆ ತನಗ್ ಬೇಕಾಗಿದ್ದನ್ನ ಪಡ್ಕೊಳ್ಳೋದಿಕ್ಕೆ ಅಂದ್ಮೇಲೆ ನಾನು ನೀವು ಯಾವ್ದೋ ಅಕೌಂಟ್ ಸ್ಟೇಟ್ಮೆಂಟ್ ತಗೊಳಕ್ ಇಪ್ಪತ್ತು ಸಲ ಹೋಗೋದು ನಾರ್ಮಲ್ ಬ್ಯಾಂಕಿಗೆ ಅಂತ ಹೇಳಿ.
ಹ್ಞೂ
ಸಿ, ಇದು this is actually like ಏನು ನಮ್ಮ ವ್ಯವಸ್ಥೆಯೊಳಗಡೆ ಯಾವ ಯಾವ ಅವಕಾಶಗಳಿವೆ ತಪ್ಪಿಸ್ಕೊಳ್ಳೋದಿಕ್ಕೆ ಆ ಅವಕಾಶಗಳನ್ನ ಬಳಸ್ಕೊಳ್ಳೋದು.
ಹ್ಞೂ ಹ್ಞೂ
ಎಸ್ ಬಿ ಐ ತಪ್ಪಿಸ್ಕೊಳ್ತಿದೆ ಅಂತ ಹೇಳ್ತಿಲ್ಲ. S B I is an entity, but S B I electoral bond ಬಂದ ತಂದಿದ್ಯಾರು, ಆ ಪಾಲಿಸಿ ಮಾಡಿದ್ಯಾರು?
ಹ್ಞೂ
S B I is only an agency that is handling it. ಆ ಏಜೆನ್ಸಿಗೆ ಏನೇನು ಪ್ರೆಷರ್ಗಳಿದೆಯೋ ಗೊತ್ತಿಲ್ಲ, ಬಟ್ ಕೊನೆಗೂ ಕೊಡ್ಲೇಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಏನೇನು ಕೇಳುತ್ತೋ ಅದೆಲ್ಲವನ್ನೂ ಕೊಡ್ಬೇಕಾಗತ್ತೆ.
ಹೌದು.
ಇಲ್ಲಿ ಆ ನನ್ನ ನನಗಿಂತ ಮುಂಚೆ ಮಾತಾಡೋ ಅತಿಥಿಗಳು ಹೇಳ್ತಾ ಇದ್ರಲ್ಲ, ಏನಂದ್ರೆ ಆ ಸುಧಾರಣೆ ಆಗುವ ಸಾಧ್ಯತೆ ಇದೆ. ಎಲ್ಲ ಅಪಾಯ ಬಂದಾಗ ಎಲ್ರೂ ರಾಜಕೀಯ ಪಕ್ಷಗಳಿಗೆ ಸೇರ್ಕೊಂಡು ಬಿಡ್ತಾರೆ, ಅದೊಂದು ರಕ್ಷಣಾ ಕೋಟೆ ಆಗುತ್ತೆ, ರಕ್ಷಣೆಯ ವ್ಯವಸ್ಥೆ ಅದು. ಇದು ಸುಧಾರಿಸತ್ತೆ ಅನ್ನುವ ಆಶಾಭಾವನೆ ಇದೆ ಅಂತಂದ್ರು.
ಹ್ಮ್
ಆಕ್ಚುಲಿ ನನಗೆ ಆಶಾಭಾವನೆ ಇಲ್ಲ.
ಓಕೆ ಹ್ಮ್
ಯಾಕೆ ಅಂತಂದ್ರೆ ಇವತ್ತು ಎಲ್ಲ ಪಕ್ಷಗಳಲ್ಲೂ ಭ್ರಷ್ಟರಿಗೆ ಸ್ವಾಗತ ಇದೆ, ಕ್ರಿಮಿನಲ್ಗಳಿಗೆ ಸ್ವಾಗತ ಇದೆ.
ಹ್ಮ್ ಹ್ಮ್
ಅವರಿಗೆ ಬಾಗಿಲು ತೆಗೆದುಕೊಂಡು ಕುತ್ಕೊಳ್ತಾರೆ. ಈ ಪಾರ್ಟಿಲಿ ನಿಮಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ನಮ್ಮ ಪಾರ್ಟಿಗೆ ಬನ್ನಿ, ಈ ಪಾರ್ಟಿಲಿ ಇದ್ದಾಗ ನೀವು ಕರಪ್ಟ್ ಆಗಿರ್ತೀರಿ, ನನ್ನ ಪಾರ್ಟಿಗೆ ಬಂದಾಗ ನನ್ನ ಜೊತೆ ಸೇರ್ಕೊಳ್ತೀರಿ, ನೀವು ಪುನೀತರಾಗಿ ಬಿಡ್ತೀರಿ.
ಹ್ಮ್
ಹೀಗೆ ಇರುವಾಗ when there is acceptance, acceptability for the criminals and corrupt, ಈ ಪೊಲಿಟಿಕಲ್ ಸಿಸ್ಟಮ್ ಸರಿ ಹೋಗೋ ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್
ಒಂದು ಸಿ, ಈ electoral bond is the tip of the iceberg. ನಾವು ಕರಪ್ಷನ್ ಅಂತ ಏನ್ ಹೇಳ್ತೀವಿ, ಆ ಕರಪ್ಷನ್ಗೆ ಡೈರೆಕ್ಟ್ ಲಿಂಕ್ ಆಗ್ತಾ ಇದೆ ಅನ್ನೋ ವಾದ.
ಹ್ಮ್
ಅಂದ್ರೆ ಯಾವುದೋ ಕಂಪನಿ ಡೊನೇಷನ್ ಕೊಡುತ್ತೆ, ಅದಕ್ಕೆ ಪ್ರತಿಫಲವಾಗಿ ಇನ್ನೇನನ್ನು ಪಡ್ಕೊಳ್ಳುತ್ತೆ ಅನ್ನೋದು.
ಹ್ಮ್
ಈಗ ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಚುಕ್ಕಿಗಳನ್ನು ಸೇರಿಸಿ ಚಿತ್ರ ನೋಡೋ ಪ್ರಯತ್ನ ನಡೀತಾ ಇದೆ.
ಹ್ಮ್
ಇದಕ್ಕೆ ಇದಕ್ಕೆ ಮೂಲ ಕಾರಣ ಏನು ಕರಪ್ಷನ್ ಅಂತ ಬಂದ್ರೆ, you'll be surprise. ಈ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಕರಪ್ಷನ್ ಪರ್ಸೆಪ್ಷನ್ ಬಗ್ಗೆ ರ್ಯಾಂಕಿಂಗ್ ಕೊಡುತ್ತೆ ದೇಶಗಳಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಸಿ ವಿವರ್ ಏನೋ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ನಮ್ದು ತೊಂಬತ್ ಮೂರನೇ ಸ್ಥಾನ, ರೈಟ್?
ಹ್ಮ್
ಇದರಲ್ಲಿ ನಂಬರ್ ಒನ್ ಸ್ಥಾನ ಇರೋದು ಲೀಸ್ಟ್ ಕರಪ್ಟ್ ಅಂತ ಹೇಳಿ. ಹಾಗೆ ಕೆಳಗಡೆ ಹೋಗ್ತಾ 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 we are the most corrupt ಅಂತ ಬರುತ್ತೆ.
ಹೌದು. ಹ್ಮ್
In twenty twenty three we were ninety three.
ಹ್ಮ್
ಅದಕ್ಕೆ ಮುಂಚೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಎಂಬತ್ತಿತ್ತು, ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಎಪ್ಪತ್ತಾರು ಇತ್ತು. ಅಂದ್ರೆ ನಾವು ಕರಪ್ಷನ್ನಿನ ಇಳಿಜಾರಿನಲ್ಲಿ ಸಿಕ್ಕೊಂಡು ಜಾರ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ, ಇಂಪ್ರೂವ್ ಆಗ್ತಾ ಇಲ್ಲ.
ಓಕೆ. ಹ್ಮ್ ಹ್ಮ್
ಇದು ಮೂಲ ಸಮಸ್ಯೆ ಇದೆಯಲ್ಲ, ಇದು ಸರಿ ಹೋಗಬೇಕು ಅಂತಂದ್ರೆ I don't know, it is a very idealistic solution.
ಹ್ಮ್
Idealistic ಏನಂದ್ರೆ ಜನಗಳು ಎಚ್ಚರಗೊಳ್ಬೇಕು. ಈ ಕರಪ್ಟು ಏನೋ ಕ್ರಿಮಿನಲ್ಗಳು ಅಂತಾರಲ್ಲ, ಅವರನ್ನ ತಿರಸ್ಕಾರ ಮಾಡುವ ಮನಸ್ಥಿತಿ ಜನಗಳಿಗೆ ಬರುತ್ತಾ, ತಿರಸ್ಕಾರ ಮಾಡೋ ಅವಕಾಶ ಅವ್ರಿಗೆ ಸಿಗತ್ತಾ ಅಂತ.
ಸರ್, ಈಗ ಒಂದ್ ಒಂದು ಉದಾಹರಣೆ ಮೂಲಕನೇ ಹೋಗೋಣ.
ಅವಕಾಶ ಸಿಗತ್ತಾ ಅಂತ ಯಾಕೆ ಕೇಳ್ತೀನಿ ಅಂತಂದ್ರೆ, ಮೂರು ನಾಲ್ಕು ಪಕ್ಷಗಳಲ್ಲಿ ನನ್ನ ಕ್ಷೇತ್ರದಲ್ಲಿ ನಿಂತವ್ರು ಎಲ್ರು ಕರಪ್ಟ್ ಆದ್ರೆ, ನಿಂತವ್ರು ಎಲ್ರು ಕ್ರಿಮಿನಲ್ಗಳಾದ್ರೆ ನಾನು ಯಾರನ್ನ ಆಯ್ಕೆ ಮಾಡ್ಲಿ?
ಹ್ಮ್
Where is the choice for me? That is the problem.
hmm.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.